ಹಾಯ್ ಫ್ರೆಂಡ್ಸ್, ಟಿಪ್ಪು ಕೋಟೆಗೆ ಬಂದಿದ್ದೀನಿ. ಬನ್ನಿ, ಟಿಪ್ಪು ಕೋಟೆ ಒಳಗಡೆ ಹೋಗ್ತಾ ಇದ್ದೀನಿ. ಟಿಪ್ಪು ಕೋಟೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಸಂಜೆ 6 ಗಂಟೆಗೆ ಮ್ಯೂಸಿಯಂ ಇರುತ್ತೆ. ಮ್ಯೂಸಿಕ್ ಹಾಕ್ತಾರೆ 6 ಗಂಟೆಗೆ, ಲೈಟ್ ಸೆಟ್ಟಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ ಸಂಜೆ 6 ಗಂಟೆ ಮೇಲೆ ನೋಡೋದಕ್ಕೆ ಪ್ಲೇಸು. ಶ್ರೀರಂಗಪಟ್ಟಣ ಟಿಪ್ಪು ಕೋಟೆ. ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಇದು ಸಿಂಹಾದ್ರಿಯ ಸಿಂಹದಲ್ಲಿ ತೆಗ್ದಿದ್ದಾರೆ, ಮೂವಿನಲ್ಲಿ ತೆಗ್ದಿದ್ದಾರೆ ಈ ಪ್ಲೇಸ್ ಎಲ್ಲನೂ. ನೋಡಿ, ಪೊಲೀಸ್ ವ್ಯಾನ್ ಎಲ್ಲ ಬಂದು, ಪೊಲೀಸ್ನವ್ರು ಬಂದು ಇಲ್ಲಿ ಸ್ಟಾಪ್ ಮಾಡ್ತಾರೆ ಸಿಂಹಾದ್ರಿಯ ಸಿಂಹ ಮೂವಿನಲ್ಲಿ. ಇದೇ ಪ್ಲೇಸ್ ಅದು. ಇಲ್ಲೇ ಬಂದು ಸ್ಟಾಪ್ ಮಾಡೋದು, ಒಳಗಡೆ ಹೋಗೋದಿಲ್ಲ ಅಂತ. ನೋಡಿ, ಇಲ್ಲೆಲ್ಲ ಸಂಜೆ ಲೈಟ್ ಸೆಟ್ಟಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆಲ್ಲನೂ. ಪ್ರತಿನಿತ್ಯ ಸಂಜೆ ಇರುತ್ತೆ ಲೈಟ್ ಸೆಟ್ಟಿಂಗು. ಇಲ್ಲಿ ಟಿಕೆಟ್ ಉಂಟು ಒಳಗಡೆ ಬರೋದಕ್ಕೆ. ಟಿಕೆಟ್ ತಗೊಂಡು ಒಳಗಡೆ ಬರಬೇಕು. ನೋಡಿ, ಬಂದು ಸಿಂಹಾದ್ರಿಯ ಸಿಂಹದಲ್ಲಿ ಪೊಲೀಸ್ನವರು ಇಲ್ಲೇ ನೋಡಿ ಸ್ಟಾಪ್ ಮಾಡೋದು. ಶೂಸ್ ಹಾಕೊಂಡು ಒಳಗಡೆ ಹೋಗೋದಿಲ್ಲ ಅಂತ ಹೇಳಿ ನಿಲ್ಲೋದು ನೋಡಿ ಇದೇ ಜಾಗದಲ್ಲಿ. ಇದೇ ಕೋಟೆಯಿಂದ ಅವರು ಒಳಗಡೆ ಹೋಗೋದಿಲ್ಲ ಅಂತ ಸ್ಟಾಪ್ ಮಾಡೋದು. Thank you friends. ಈ ವಿಡಿಯೋ ನೋಡಿದ ಎಲ್ರಿಗೂ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಕೇಳ್ತಾ ಇದ್ದೀನಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.